ಇವಳೇನು ನಿನ್ನೆಯಿಂದ ದಾರಿ ನೋಡ್ಕೊಂಡೇ ನಿಂತವಳೆ. ಲೇ ಲೇ ಸತ್ಪತಿ,
ಏನಲ್ಲಮ್ಮ?
ನಾನು ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಏನೋ ದಾರಿ ಕಡೆ ನೋಡ್ತಾ ಇದೀಯಾ? ಹಾಂ, ಅವರು ಈರಮ್ಮನ ಮನ್ಗೆ ಹೋಗೋರಂತೆ ಬಾ. ಕಾರುಣ್ಯನು ಆದಿಶಂಕರ್ನು ಸ್ನೇಹ ಇದ್ಬಿಟ್ಟು ಬರ್ಲಿ ಬಾ.
ಲಮ್ಮ ಎಲೆ ನಿಮ್ಮ ಪಪ್ಪ? ಲಮ್ಮ ಅದರ ಲಮ್ಮ ಲಮ್ಮ ಅಂತ ಹೇಳೋದು ನಿಮ್ಮ ಪಪ್ಪ ಹೇಳಮ್ಮ. ಲಮ್ಮ ನನ್ನ ತೆಂತಿ ಬಿಡೆ, ನಿನ್ನ ಆಟ ನರತಕ ಆಯ್ಲ ನಂಕ. ನಿಮ್ಮ ಪಪ್ಪ ಬಡಿಲ ತಡಿನ್ಯ ಇಲ್ಲ ಲಮ್ಮ, ಕರ್ಕೊಂಬಳಕ ಆಯ್ಲ ನನ್ನ ಕೈಯಾಗೆ, ಕಡ್ಕೊಂಬಳಕ ಆಯ್ಲಲ್ಲಮ್ಮ ನನ್ನ ಕೈಯಾಗೆ. ಲಮ್ಮ ನೀನು ಹೇಳ್ತೀರ ಮಾರರಲ್ಲಮ್ಮ, ನಾನು ದಿನಲ್ಲಮ್ಮ ನಿನ್ನ ನೋಕಂತೀನಲ್ಲಮ್ಮ, ನೀನು ಹೇಳ್ತೀರ ಮಾರಲ್ಲಮ್ಮ ಹತ್ತಿರಲ್ಲಮ್ಮ, ಯಾಕೆಲ್ಲಮ್ಮ? ಇದಾಗ ಚಪಾತಿ ಅಂತೆ ಅಂತಾಳೆ ಅದ್ಗಂತಿಡು. ಅಯ್ಯೋ ಅತ್ತಾಳೆ ಚಪಾತಿ ಅಂತೆ.
ಅವಾಗ ಬಂದ್ಬಿಟ್ಟವ್ರು ಇವ್ರು. ಅದಾಕ್ರ ನಿನ್ನೆ ಹೋಗಿ ಇವತ್ತೇ ಬಂದ್ಬಿಟ್ರಿ ಮೂವರುನು.
ಏ ನೀನು ಹಚ್ಚತ್ತ ಬಾಯ್ ತಂದಿಲ್ಲ ಚಪಾತಿ ಅತ್ತೆ. ಯಾಕೆ ಅತ್ತಾಳದ್ ನೀನು? ಅಬರ ಗಳ್ಳಿ ನೀನ. ನೀನಂತ ಕಿತ್ತಳ ನೀನು ಏನ್ ಮಾತಾಡ್ತೀಯಲ್ಲಮ್ಮ? ಅದ್ಯಾಕ ಅದೇನೋ ನಿನ್ ಕೈ ಬುದ್ಧಿ.
ಆಗಲೇ ಕಾಮಾಕ್ಷಮ್ಮ ಏನಕ್ಕೆ ಬಂದಳು? ಏನಮ್ಮ ಕಾಮಾಕ್ಷಮ್ಮ? ಹಾ ಏನು ಇಲ್ಲಮ್ಮ, ಅಳ್ಬೇಡ ಸುಮ್ಮನೆ ಇರೇ, ಅಳ್ಬೇಡ ಸುಮ್ಮನೆ ಇರುವ, ಅಳ್ಬೇಡ ಸುಮ್ಮನೆ ಇರು, ಧೈರ್ಯವಾಗಿರೋದು ಕಲಿ. ನಾನಿಲ್ಲ, ಧೈರ್ಯವಾಗಿ.
ನಿಧಾನಾಗ ಮಾತಾಡುತ್ತಾ ಮಚ್ಚಮ್ಮ, ನಮ್ಮ ಅಪ್ಪನ ಒಳಗೆ ಅವನೇ.
ಅಳ್ಬೇಡ ಸುಮ್ಮನೆ ಇರು, ಅಳ್ಬೇಡ ಸುಮ್ಮನೆ ಇರು. ನನ್ನ ಹಣೆ ಬರ ನಿನ್ನ ಹಣೆ ಬರ ಸರಿಲ್ಲ. ಏನು ಮಾಡೋಕತ್ತದೆ ಈ ಮುಂಡೆ ಮಕ್ಳ ಹತ್ರ ಹೇಳ್ಬೇಕಲ್ಲಮ್ಮ. ಇವರು ಹೊಟ್ಟೆಗೆ ಹೋಗ ನಮ್ಮ ಗೋಳಿ ಉರ್ತಗ್ಲ ಕಂಡವ್ರ ಮನೆ ಏನು ಮಕ್ಕಳನ್ನ ತಗೊಂಬಂದು ಯಾಕೆ ಈ ಕೆಲಸ ಕೊಡ್ತಾರೆ ಇವರು? ಹಾಂ,
ಏನ್ ತಮ್ಮಿ ಆಯ್ತಂತ ಕಾಮಚ್ಚಮ್ಮ ನಗು ಹಿಂಗೆಲ್ಲ ಮಾತಾಡೋದು? ಏನ್ ತಮ್ಮಿ ಆಗೋದು ಹೇಳು. ನಮ್ಮ ಅಪ್ಪನ ಎಣ್ಣೆಯಿಂದ ಬೇಡ ಮಗನವನೆ, ಹೇಳಕು ಓದಿರ ಮನೆಗೆ ತುರಂದವನ ಬೆದರ್ ಮಗಂದು.
ಅದೇನು ಮಾತಾಡ್ಕೊಂತಾರ ಪಿಸ್ ಪಿಸ್ ಅಂತ ಅತ್ತೆ ಸೊಸೆ, ಅದನ್ನ ನಂಕನ ಕೇಳಿಸ್ಬೇಡ. ಇದನ್ನೆಲ್ಲ ಬಿಟ್ಟು ಧೈರ್ಯವಾಗಿರು. ನಾನು ಅಷ್ಟೇ ನೋಡಿ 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 ತಲೆ ಕೆಟ್ಟೋಗಿ ಮುಂದ್ರೊಳಾಗೋಗ್ಬಿಟ್ಟೆ. ನನ್ನ ಎರಡು ಮಕ್ಕಳಿಗೋಸ್ಕರ ನಾನು ಬದುಕಿದ್ನಿ. ನಿನ್ನಂಗೆ ಇದ್ದಿದ್ರೆ ಅಷ್ಟೇನ ಎಲ್ಲ ಕೆರೆನ ಬಾಯಿನ ನೋಡ್ಕೊಂಡು ಆ ಮಕ್ಕಳನ್ನ ಅನಾಥ ಮಾಡಬೇಕಾಗಿತ್ತು ನಾನು. ಹ್ಞೂ, ಬಾಯಿ ಮುಚ್ಕೊಂಡು ಇರಬೇಕು, ಅಳ್ಕೂಡ್ ನೀನು. ನಿನ್ನ ಮಕ್ಕಳಿಗೋಸ್ಕರ ನೀನು ಬದುಕಬೇಕು. ಅವನ ಕತೆ ಬಿಟ್ಟಾಕಿನ, ಅವ್ನು ಬೇಕಾಗಿಲ್ಲ, ಬಿಟ್ಟಾಕು. ನನ್ನ ಪಾಲ್ಕ್ ಯಾವತ್ತೂ ನನ್ನ ಮಗನ ಸತ್ತೋದ್ನು. ನೀನು ಧೈರ್ಯವಾಗಿರು. ಇದನ್ನೇ ಮನಸ್ಸಿನಾಗ ಇಕ್ಕೊಂಡು ಇಕ್ಕೊಂಡು ಕೊರ್ಗಿ ಕೊರ್ಗಿ ಸತ್ಗಿತ್ತು ಹೋದ್ರೆ ಮಕ್ಕಳ ಗತಿ ಏನಾಗಬೇಕು? ಯಾರೋ ನೋಡ್ಕೊಂತಾರ ಮಕ್ಕಳನ್ನ? ಹಾಂ, ನಿಮ್ಮ ಅಪ್ಪನ ತಲೆ ಕಟ್ಬಿಟ್ಟೋತೀಯಾ? ನಿಮ್ಮ ಅಪ್ಪನ ಕೊಡ್ತೀಯನ ಬಾಧೆ? ಹಾಂ, ಯಾರು ನೋಡ್ಕೊಂತಾರೆ ಹೇಳು? ಅವ್ರವ್ರ ಮಕ್ಕಳನ್ನ ಸಾಕೋದೇ ಅವ್ರವ್ರ ಕಷ್ಟ. ನಿಮ್ಮ ಅಪ್ಪನ ಗಿಲ್ದಿದ್ದ ಬಾಧೆ ಇಕ್ತೀಯ ನೀನು? ಧೈರ್ಯವಾಗಿರೋದು ಕಲಿ. ಹೋದ್ರೆ ಅವನೇ ಹೋದ್ನು.
ಲಮ್ಮ ಒಬ್ಬರ ನೀನು ನಾನಿದ್ದೀನಲ್ಲ ಅಲ್ಲಮ್ಮ, ನೀನು ದೆವ್ವಾಗಿರು ನಮ್ಮ. ಹ್ಞೂ, ನಾನು ಇದ್ದೀನಲ್ಲ.
ನಿನ್ನ ಮಗಳನ್ನ ನಿಂಗೆ ಅಷ್ಟು ಮಾತ್ರ ಧೈರ್ಯ ಹೇಳ್ತಾರೆ. ನಾನು ನಿನ್ನ ಜಾಗದಾಗಿದ್ದಾಗ ನನಗೆ ಧೈರ್ಯ ಹೇಳೋರೇ ಇಲ್ಲ. ಹ್ಞೂ, ಏನು ಮಾಡೋಕ್ಕಾಗಲ್ಲ. ಹತ್ಕೊಂಡು ಸುರ್ಕೊಂಡು ಇದೆಯಂದ್ರೆ ಇನ್ನೂ ಅಷ್ಟು ಕಷ್ಟ ಕೊಡೋಕೆ ಶುರು ಮಾಡ್ತಾನೆ. ಸುಮ್ಮನೆ ಇರಬೇಕು. ನನ್ನ ಹೆಂಡತಿ ನಾನು ಬಿಟ್ಟಿರಲ್ಲ. ನಾನು ಏನೇ ತಪ್ಪು ಮಾಡಿದ್ರು ಅವಳು ಹೊಟ್ಟೆಗೆ ಹಾಕ್ಕಂತಾಳೆ ಅನ್ನೋ ಮನ್ಸು ಅವ್ನಿಗೆ ಬಂದ್ಬಿಟ್ರಂತೆ ಇನ್ನೂ ಹತ್ತು ತಪ್ಪು ಮಾಡ್ತಾನೆ ಅವನು. ನಾನು ಹಂಗೆ ಮಾಡಿದ್ದು, ಇವಕ್ಕೂ ಬಿಟ್ಟಿಲ್ಲ ನಿಮ್ಮ ಮಾವನ ದುರ್ಬುದ್ಧಿ. ನನ್ನಂಗೆ ನೀನು ಮಾಡಬೇಡ. ಎದುರಿಸಿ ನಿಂತ್ಕೊಬೇಕು. ಎದುರಿಸಿ ನಿಂತ್ರೇನೆ ಅವಾಗ ಅವ್ರು ನಿಂಗೆ ದಿಗ್ಲು ಬೀಳೋದು, ಅವ್ನು ನಿನ್ನ ದಾರಿಗೆ ಬರೋದು. ನನ್ಗನ್ನೋ ನನ್ಗನ್ನೋ ಅಂತ ನೀನು ಇತಿ ಅಂದರೆ ನಿನ್ನ ಕತೆ ಮುಗೀತು ಅಷ್ಟೇ. ನಿಲ್ಸು ಕಣ್ಣೀರು, ಧೈರ್ಯವಾಗಿರು. ನಿಮ್ಮ ಅಪ್ಪನ ಚೆನ್ನಾಗಿರ್ಬೇಕು ಅಂತಂದ್ರೆ ನೀನು ಧೈರ್ಯವಾಗಿರ್ಬೇಕು. ಹತ್ತು ಹತ್ತು ಸತ್ತೋದ್ರೆ ಆ ಮಕ್ಕಳಿಗೆ ಯಾರ ದಿಕ್ಕು? ಅನಾಥ ಮಕ್ಕಳು ಮಾಡ್ತೀಯನೇ ಅವ್ರನ್ನ? ಹಾಂ, ಇಲ್ದಿದ್ದೆಲ್ಲ ಯೋಚನೆ ಮಾಡಿ ತಲೆ ಕೆಡ್ಸ್ಕೊಂಬೇಡ. ಅದೇನೋ ಹೇಳ್ತಾರಲ್ಲ, ಮನೋರೋಗಕ್ಕಿಂತ ದೊಡ್ಡ ರೋಗ ಯಾವುದೂ ಇಲ್ಲ. ನಿಲ್ಸ್ಬೇಕು ಕಣ್ಣೀರು, ಧೈರ್ಯವಾಗಿರ್ಬೇಕು ನೀನು. ಹೋದ್ರೆ ಅವನೇ ಹೋದ್ನು, ಭಗವಂತನ ಬಂಗಾರದಂತ ಮಕ್ಕಳು ಕೊಟ್ಟವನೇ, ಅವನದೇ ನಾಯಿ ಪಾಡಾಗೋದು, ನಿಂದಲ್ಲ. ಲೇ, ಅದೇನೋ ಮಾತಾಡೋದು ಜೋರಾಗನ ಮಾತಾಡ್ರೆ ಮಾತಾಡ್ರೆ ಜೋರಾಗಿ ಹೇಳ ಸ್ನೇಹಿ.
ಅಂತಿದೆ ನಗು ಮಾಮನು ಚಪಾತಿ ಅತ್ತೆನ ಬಿಟ್ಟಿದ್ದ ಬೇರೆ ಅಮ್ಮನ ಜೊತೆಗೆ ಅವನೇ.
ಏನು ಬೇರೆಯವ್ರ ಜೊತೆಗವನೆ? ಇವಳು ಹೇಳಿದ್ಲು ಸರಸ್ವತಿ, ಇಲ್ಲ ಬೇರೆಯವ್ರ ಕೆಲ್ಸಕ್ಕೆ ಹೋಗೋನೆ ಅಂತ.
ಚಪಾತಿ ಅತ್ತೆ ಅಳ್ತಾವಳೆ.
ಲೇ, ಯಾವ ಸರಸ್ವತಿ? ಸರಸ್ವತಿ ಯಾಕೆ ಹೇಳ್ತಾ ಇರೋದು? ಏನ್ ಕಮ್ಮಿ ಮಾಡವನೆ ಭಗವಂತ ನಿಂಕ? ಏನೇ ಕಮ್ಮಿ ಮಾಡವನೆ? ಏನ್ ಕಮ್ಮಿ ಮಾಡವನೆ ಹೇಳೋ? ಅಕ್ಕ ಅಕ್ಕ ಅಕ್ಕ,
ಅಲ್ಲಮ್ಮ, ನೀ ಕಾಲು ಕಣ ಬಿತ್ತೀನಿ, ಕಲ್ಲಿಡ ಇದ್ದು ಬಿಡೆ, ಜೋರಾಗಿ ಮಾತಾಡದೆ. ಲಪ್ಪನ ಒಳಗವನೆ.
ಇವಳ್ಯಾಕೆ ಹಿಂಗ್ ಕೂತ್ಕಿರ್ತಾವಳೆ? ಅಕ್ಕ ಅಕ್ಕ, ಯಾಕೆ ಏನ? ನನ್ನ ಮಗಳ ತಲೆ ಮೇಲೆ ಕಲ್ಲಿಕ್ಕಿದ್ರಲ್ಲಮ್ಮ, ಕಲ್ಲಿಕ್ಕಿದ್ರಲ್ಲ ನಮ್ಮ ಯಜಮಾನ ನಿನ್ ಸೇರಿ. ಅವತ್ತು ಒಳ್ಳೆ ಹುಡುಗನು ಕೊಡ್ರೆ ಕೊಡ್ರೆ ಹೆಣ್ಣು ಅಂತ ಕದ್ದು ಮುಚ್ಚಿ ಮದುವೆ ಮಾಡ್ಕೊಂಬಂದ್ರಲ್ಲ, ಇವತ್ತು ನನ್ನ ಮಗಳ ಕಷ್ಟಕ್ಕೆ ಯಾರಾಗೋದು? ಯಾರಾಗೋದು ಹೇಳು? ಅವ್ನು ಬಿಟ್ಬಿಟ್ಟು ಹೋಗಿ ಬೇರೆ ಯಾವಳ ಜೊತೆಗೆ ಅವನಂತೆ. ಇವಾಗ ನನ್ನ ಮಗಳಿಗೆ ಯಾರು ದಿಕ್ಕು? ಏನಮ್ಮ ಕಾಮಾಕ್ಷಮ್ಮ, ಹಾಂ ಏನು ಹೇಳ್ತಾವಳೆ ಇವಳು?
ಗುಂಡರಮ್ಮ, ಈ ಕಡೆಗೆ ಬಾರೆ, ನಿಧಾನಾಗಿ ಮಾತಾಡೆ. ನಮ್ಮ ಲಪ್ಪನ್ ಚೇತ ಬಿತ್ತಾನೆ, ನೋವು ತಿಂತಾನೆ ನಮ್ಮ ಲಪ್ಪನು. ಅಯ್ಯೋ, ನಮ್ಮ ಲಮ್ಮನ ಹೊಲಕ್ಕೆ ಹೋತವಳೆ, ನಮ್ಮ ಲಪ್ಪನ್ಗೆಲ್ಲ ಯಾಬುತ್ತಲೆ ದುಂದಳಮ್ಮ.
ಲೇ ಬಾರೆ ಬಾರೆ ಇಲ್ಲಿ, ಬಾ ಇಲ್ಲಿ. ಇದ್ಯಾಕಕ್ಕ ನನ್ನ ಕೈ ಹಿಡ್ಕೊಂಡಿದ್ಯಾ? ಬಿಡು ಬಿಡು, ನನ್ನ ಗಂಡಂತೂ ಸುಮ್ಮನೆ ಬಿಡಲ್ಲ ನಾನು. ಇರೋದು ಒಂದು ಹೆಣ್ಣು ಮಗು, ಬೇಕಾದ ಕೊಟ್ನು. ಹಾಂ, ಅದೆಲ್ಲ ಕೊಟ್ಟಿದ್ದಲ್ದಿರೋ ದುಡ್ಡು ಕಾಸು ಒಡವೆ ಅವಾಗ ಅವಾಗ ಎತ್ಕೊಂಡೋಗಿ ಎತ್ಕೊಂಡೋಗಿ ಕೊಡೋದು ನನ್ಗೇನು ತಿಳಿಯಲ್ಲ ಅಂತ ಅನ್ಕೊಂಡಿದ್ಯಾ? ಇವತ್ತು ನನ್ನ ಮಗಳಿಗೆ ಎಂಥ ಪರಿಸ್ಥಿತಿ ಬಂತಕ್ಕ? ಅವ್ನು ಯಾವನ ಹೋಗಿ ಅವಳು ಯಾವ ಜೊತೆಗೆ ಅವನಂತೆ. ನನ್ನ ಮಗಳನ್ನೇನಕ್ಕ ಮಾಡಬೇಕು? ಮಕ್ಕಳನ್ನೇನು ಮಾಡಬೇಕು? ಮಾತಾಡೋ ನೀರು, ಮಾತಾಡೋ ನೀರು, ನಿನ್ ರಶ್ ನಿಧಾನ ಮಾತಾಡು. ಎಂತದಕ್ಕ ನಿಧಾನ? ಎಂಥದ್ ನಿಧಾನ? ಕಾಮಾಕ್ಷಮ್ಮ, ಏನಮ್ಮ ಏನಾಯ್ತಮ್ಮ ಹೇಳಮ್ಮ. ಗುಂಡಕ್ಕ, ಇವನು ಬೇರೆ ಊರ್ಗೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋದ್ನಲ್ಲ, ನಾವು ಅಲ್ಲಿಗೆ ಹೋಗಿದ್ದಿತ್ತು. ಹ್ಞೂ, ನಾನು ಮೂರು ಜನ ಮಕ್ಕಳು ಎಲ್ಲನೂ, ಕೃಷ್ಣು ಎಲ್ಲನೂ. ಅವಳೆ ಅವಳ ಜೊತೆಗೂ ಅವನಕ್ಕ.
ಅಯ್ಯೋ ಭಗವಂತ, ಏನಮ್ಮ ಹಿಂಗೆ ಹೇಳ್ತಾ ಇದೀಯಾ? ಅಯ್ಯೋ ನಮ್ಮ ಮಗು ಗತಿ ಏನಮ್ಮ? ಅದೇನು ತಿಳಿತಿದ್ದ ಅಮಾಯಕಳು. ನಮ್ಮ ಶಿವಪ್ಪನ ಬೇರೆ ಊರಿಗೆ ಕೊಟ್ಟರೆ ಏನು ತೊಂದರೆ ಕೊಡ್ತಾರೋ ಏನೋ. ಅವಳಿಗೇನು ತಿಳಿಯಲ್ಲ ಮಾಡಲ್ಲ, ನಮ್ಮ ಕಣ್ಣಿದ್ರಿಗನೆ ಇರಲಿ ಅಂತ ಬೇಕಾದ್ದೆಲ್ಲ ಕೊಟ್ಟನಲ್ಲಮ್ಮ. ಇವತ್ತು ಯಾಕಮ್ಮ ನಮ್ಮ ಮಗುಕ್ಕಿಂತ ಶಿಕ್ಷೆ? ಹಾಂ ನೋಡಕ್ಕ, ಹಣೆನಾಗ ಬರ್ದಂಗಾಗಲಿ ನನ್ನ ಮಗಳು ಮಾತ್ರ ಇನ್ನು ಅವನ ಜೊತೆಗಿರಕ್ಕೆ ಬಿಡಲ್ಲಕ್ಕ ನಾನು. ನನ್ನ ಮಗಳಿಗೆ ನಾನು ಇರ್ತೀನಿ, ನಾನು ಇರ್ತೀನಿ. ದೇವ್ರೇನು ಕಮ್ಮಿ ಮಾಡಿಲ್ಲ, ಚೆನ್ನಾಗಿ ಇಕ್ಕೋನೆ. ಅವನು ಬರ್ಕೂಡ್ದು, ನನ್ನ ಮಗಳ ಜೊತೆಗೆ ಇರ್ಕೂಡ್ದು. ಅವ್ನು ಎಲ್ಲನ ಬದುಕಂಡೆ ಬೇಕಾಗಿಲ್ಲ. ನಾನು ಅವತ್ತೇ ಹೇಳಿದ್ದೀನಿ, ನೀವು ಅವ್ರ ವಂಶ ಸರಿ ಇಲ್ಲ ಅಂತ. ನೀವೇ ಎಲ್ಲನೂ ಹೇಳಿತ್ತು, ಒಳ್ಳೆ ಹುಡುಗನು ಒಳ್ಳೆ ಹುಡುಗನು ಓದವನೇ ಅಂತ. ಕೆಲಸ ಕೊಡಿಸ್ಕೊಟ್ನು, ಅದೆಷ್ಟೋ ದುಡ್ಡು ಕೊಟ್ಟು. ಅಮ್ಮ ರೂಪಾ, ಎಲ್ಲಮ್ಮ ಹಣ್ಣು? ಇಲ್ಲಮ್ಮ, ಅಲ್ಲೇ ಅವನೇ, ನಾನು ಬಂದ್ಬಿಟ್ನೆ. ಸರಸ್ವತಿ,
ಏನಪ್ಪ?
ಸರಸ್ವತಿ, ಅದೇನೋ ಹೇಳ್ತಾರಲ್ಲ, ಬೀಜದಂತೆ ವೃಕ್ಷ ಅಂತ, ಹಾಂ, ತಂದೆಯಂತೆ ಮಕ್ಕಳು ಅಂತ. ನನ್ನ ಮಾತು ಕೇಳು ಸರಸ್ವತಿ. ಈ ಒಂದೇ ಒಂದು ಸತಿ ನಾನು ಯಾವತ್ತೂ ನಿನ್ನ ಹತ್ರ ಏನೂ ಕೇಳಿಲ್ಲ, ಇವತ್ತು ಕೇಳ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಅಣ್ಣನ ಸವಾಸ ನಿನಗೆ ಬೇಕಾಗಿಲ್ಲ, ಬಿಟ್ಬಿಡು ಬಿಟ್ಬಿಡು. ನೀನು ಧೈರ್ಯವಾಗಿರೋದು ಕಲಿ, ಆ ಮಕ್ಕಳ ಮಗ ನೋಡ್ಕೋ. ನೀನು ಅವನ ಕತೆ ಬಿಟ್ಬಿಡು. ನಾನು ಅದನ್ನೇ ಆವಾಗಿಂದ ಹೇಳ್ತಾ ಇದ್ದೀನಮ್ಮ, ಅವನ ಕತೆ ಬಿಟ್ಬಿಡಮ್ಮ, ಮಕ್ಕಳಿಗೋಸ್ಕರ ಬದುಕೆ ನೀನು ಅಂತ. ಯೋಚನೆ ಮಾಡಿ ಮಾಡಿ ಏನೋ ಒಂದು ಗತಿ ಆಗೋದ್ರೆ ಆ ಮಕ್ಕಳನ್ನ ಏನು ಮಾಡ್ತೀಯಾ? ಹಾಂ, ಏನು ಮಾಡ್ತೀಯ ಹೇಳಮ್ಮ, ನೀನನ ಹೇಳಮ್ಮ. ನಾನು ಆವಾಗಿಂದ ಹೇಳ್ತಾನೆ ಇದ್ದೀನಿ ಅವಳ್ಕ. ಸರಸ್ವತಿ, ಯಾವತ್ತೂ ನಾನು ನಿನ್ನ ಹತ್ರ ಏನೂ ಕೇಳಿಲ್ಲ, ಇವತ್ತು ಕೇಳ್ತಾ ಇದ್ದೀನಿ ನೋಡು. ಅವನ ಕತೆ ಬಿಟ್ಬಿಡು, ಅವನು ಬೇಡ, ಬಿಟ್ಬಿಡು.
ನಗು ಇಷ್ಟೊಂದು ಮೋಸ ಮಾಡ್ತಾನೆ ಅಂತ ನಾನು ಅನ್ಕೊಂಡಿರಲಿಲ್ಲ.
ಬೆಳ್ಳಗಿರೋದೆಲ್ಲ ಹಾಲು ಅಂತ ನಾವು ಅನ್ಕೊಂತೀರಲ್ಲ, ಅದು ನಮ್ಮದು ತಪ್ಪು, ಬಿಟ್ಬಿಡು. ಅಯ್ಯೋ ಇವಳಿಗೆ ಎಂತ ಕೆಲಸ ಮಾಡ್ತಾಳೆ ನೋಡಮ್ಮ. ಥ್ವಾ.
ಗುಂದರಮ್ಮ ನಮ್ಮ ಲಪ್ಪನ್ ಕೇಬುತ್ತಾಳೆ. ಗುಂದರಮ್ಮ, ನಮ್ಮ ಲಪ್ಪನ್ ಬೇಜಾರ್ ಮಾಡಂತಾನೆ. ಹೋಗು ಗುಂದರಮ್ಮ, ಕಕ್ಕ ಹೋಗು ಗುಂದರಮ್ಮ. ನನ್ನ ಮನೆ ಹತ್ತಿರ ಒತ್ತ ಬಿತ್ತಿ ನಿಲ್ಲಿರಲ್ಲ.
ಲೇ, ನನ್ನ ಮಾತು ಕೇಳೇ. ಬಿಡಕ, ಬಿಡುವ ಬಿಡು ನೀನು. ಸರಸ್ವತಿ, ನಾನು ಯಾವತ್ತಾದರೂ ನಿಮ್ಮ ಮನೆಗೆ ಬಂದು ಅದು ಮಾಡಿಕ್ಕು ಸರಸ್ವತಿ, ಇದು ಮಾಡಿಕ್ಕು ಸರಸ್ವತಿ ಅಂತ ಕೇಳಿದ್ದೀನಾ? ಹಾಂ, ಇಲ್ಲ ಅತ್ತೆ ಕೊಡು ಇದು ಕೊಡು ಅಂತ ಕೇಳಿದ್ದೀನಾ?
ಇಲ್ಲ ನೂಪ, ಇಲ್ಲ. ಯಾಕೆ ನೂಪ ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ನನ್ನ ಮಾತು ಕೇಳು, ನಮ್ಮ ಅಣ್ಣನ ಬಿಟ್ಬಿಡು, ಬಿಟ್ಬಿಡು ಅವನನ್ನ, ಅವನ ಪಾಡ್ಗೆ ಅವನನ್ನು ಬಿಟ್ಬಿಡು.
ನೂಪ, ನಗು ನಂಕ ಮೋಸ ಮಾಡ್ಬಿಟ್ಟನು.
ಅದಕ್ಕೆ ಹೇಳ್ತಾ ಇದ್ದೀನಿ, ನೀನೇನಾದರೂ ಇವಾಗ ಅವನ ಜೊತೆ ಇದೆಯಾ ಅಂತಂದರೆ ಮತ್ತೆ ಮೋಸ ಮಾಡ್ತಾನೆ ನಿನಗೆ, ಮತ್ತೆ ಮೋಸ ಮಾಡ್ತಾನೆ. ಅರ್ಥ ಮಾಡ್ಕೋ, ನನ್ನ ಮಾತು ಕೇಳು. ನೀನೇನಾದರೂ ಕ್ಷಮಿಸಿದ್ಯಾ ಅಂತಂದರೆ ಇವತ್ತು ಈ ಕೆಲಸ ಮಾಡ್ತಾ, ಇನ್ನೊಂದು ದಿವಸ ಇನ್ನೊಬ್ಬಳು ಮದುವೆ ಮಾಡ್ಕೊಂಡೆ ಕರ್ಕೊಂಬತ್ತಾನೆ, ಓ ನನ್ನ ಹೆಂಡತಿ ನಾನು ಏನು ತಪ್ಪು ಮಾಡಿದ್ರು ಕ್ಷಮಿಸ್ತಾಳೆ ಅಂತ. ಧೈರ್ಯವಾಗಿರ್ಬೇಕು ನೀನು, ಎದುರಿಸ್ಬೇಕು ನೀನು. ಇವಾಗಲೇ ಇದಕ್ಕೆಲ್ಲ ಕಡಿವಾಣ ಹಾಕಬೇಕು. ನೀನು ಒಬ್ಬಳು ಸ್ಟ್ರಿಕ್ಟ್ ಆಗಿದೆಯಾ ಅಂತಂದರೆ ಅವ್ನು ಕರೆಕ್ಟಾಗಿ ದಾರಿಗೆ ಬರ್ತಾನೆ. ನೀನು ಅಳಬೇಡ. ಮುಂದುವರಿಯುವುದು.